ಎರಡ್ನೂರ ಐವತ್ಮೂರು ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರು ಸಚಿವರನ್ನು ಕೇಳಿಸ ಕೇಳ ಬಯಸುತ್ತೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದೆ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆಳಮಟ್ಟದ ಕೆಳಮಟ್ಟದಲ್ಲಿ ಕಾರ್ಯನಿರ್ವಹಿಸುವ ನಗರ ಸ್ಥಳೀಯ ಸಂಸ್ಥೆಯ ಪ್ರತಿನಿಧಿಗಳಿಗೆ ಅತ್ಯಂತ ಕಡಿಮೆ ಗೌರವಧನ ನೀಡಲಾಗುತ್ತಿದೆ. ಸೊ ಅದಕ್ಕೆ ಬೇರೆ ರಾಜ್ಯಗಳನ್ನು ಹೋಲಿಸಿದ್ರೆ ಬೇರೆ ಬೇರೆ ರಾಜ್ಯ ನೀವು ಫಾರ್ ಎಕ್ಸಾಂಪಲ್ ಕರ್ನಾಟಕ, ಕೇರಳ, ಹರಿಯಾಣ, ತಮಿಳುನಾಡು, ತೆಲಂಗಾಣ ಮತ್ತು ಮಧ್ಯಪ್ರದೇಶ ಹೋಲಿಕೆ ಮಾಡಿದರೆ ಅತಿ ಈ ಸ್ಥಳೀಯ ಸಂಸ್ಥೆಗಳಿಗೆ, ಲೋಕಲ್ ಬಾಡೀಸ್ಗೆ ಅತಿ ಕಡಿಮೆ ಗೌರವಧನ ಇರುವುದು ಎಲ್ಲಾದರೂ ಇದ್ದರೆ ಅದು ಕರ್ನಾಟಕ ರಾಜ್ಯದಲ್ಲಿ. ಸೊ ಇದು ಕಳೆದ ಸರಿ ಕೂಡ ನಾನು ಪ್ರಶ್ನೆ ಕೇಳಿದ್ದೆ. ಆದರೆ ಇವತ್ತು ಒಂಬತ್ತು ವರ್ಷಗಳ ಹಿಂದೆ ಹೆಚ್ಚು ಮಾಡಲಾಗಿದೆ ಅಂತ ಹೇಳಿ ಆ ಉತ್ತರವನ್ನು ಕೊಟ್ಟಿದ್ದಾರೆ. ಪ್ಲಸ್ ಮತ್ತು ನಮ್ಮ ಗೌರವಧನ ಪರಿಷ್ಕರಣೆ ಪ್ರಸ್ತಾವನೆ ಆರ್ಥಿಕ ಇಲಾಖೆ ಒಪ್ಪಿರುವುದಿಲ್ಲ ಎಂದು ತಿಳಿಸಿರ್ತಾರೆ ಅವರು. ಸೊ ಆದ್ರೆ ಈ ಕಂಪೇರ್ ಮಾಡಿದರೆ ಸರ್, ನಮ್ಮಲ್ಲಿ ಫಾರ್ ಎಕ್ಸಾಂಪಲ್ ಈ ನಮ್ಮ ನಗರಸಭೆ ನಗರಸಭೆ ಪುರಸಭೆ, ಪಟ್ಟಣ ಪಂಚಾಯತಿ, ಮಹಾನಗರ ಪಾಲಿಕೆ ಕಂಪೇರ್ ಮಾಡಿದ್ರೆ ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಾಗ ತೋಳ್ ಸರ್, ಇದು ನಗರಸಭೆಗೆ ಹದಿನಾರು ಸಾವಿರ ರೂಪಾಯಿ ನಮ್ಮಲ್ಲಿ ಕೊಡ್ತಾರೆ. ಅಲ್ಲಿದಲ್ಲೇ ಇವತ್ತು
ಸಚಿವರು ಉತ್ತರ ಹೇಳಿ, ಸಚಿವರ ಉತ್ತರ ಹೇಳಿ, ಆಮೇಲೆ ಕೇಳೋದು. ಸುನಿಲ್ಗೌಡ ಆಮೇಲೆ ಕೇಳಿ.
ಅಧ್ಯಕ್ಷರೇ, ಆಲ್ರೆಡಿ ಮುನ್ಸಿಪಾಲ್ಟಿನಲ್ಲಿ C M C, T M C, president, vice president ಮತ್ತು ಎಲ್ಲ ಮೆಂಬರ್ಸ್ಗೆ ಗೌರವಧನ ಇನ್ಕ್ರೀಸ್ ಮಾಡೋ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಇದ್ರ ಬಗ್ಗೆ ಆಲ್ರೆಡಿ ಒಂದು ಫೈನಾನ್ಸ್ಗೆ ರಿಕಮೆಂಡೇಶನ್ ಹೋಗಿತ್ತು, ಆದರೂ ಫೈನಾನ್ಸ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ. ಮತ್ತು ಇನ್ನೂ ಒಂದು ಸಲ ತಾವು ಕೇಳತ್ತಾರೆ, ಬೇರೆ ಸ್ಟೇಟ್ನಲ್ಲಿ ಇನ್ಕ್ರೀಸ್ ಮಾಡಿದ್ದಾರೆ, ಆದರೂ ಮತ್ತೆ ಒಂದು ಸಲ ನಾನು ಫೈನಾನ್ಸ್ಲಿಂದ ಕ್ಲಿಯರೆನ್ಸ್ ಮಾಡಿ ಈ ಪ್ರಪೋಸಲ್ ಕ್ಲಿಯರ್ ಮಾಡ್ತೀನಿ.
ಸುನಿಲ್ಗೌಡ
ಅಂತ ಇಂದಿನ ಪರಿಸ್ಥಿತಿಯಲ್ಲಿ ಎಲ್ಲ ಮಂತ್ರಿಗಳಿಗೆ, ಶಾಸಕರಿಗೆ ಮತ್ತು ಸರ್ಕಾರಿ ನೌಕರರಿಗೆ ಇವತ್ತು ವೇತನ ಹೆಚ್ಚು ಮಾಡಲಾಗಿದೆ. ಆದರೆ ನಗರ ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ಗೌರವಧನ ಕಳೆದ ಒಂಬತ್ತು ವರ್ಷಗಳ ಹಿಂದೆ ಅವರು ಹೆಚ್ಚು ಮಾಡಲಾಗಿತ್ತು. ಆದರೆ ಬೇರೆ ರಾಜ್ಯಗಳನ್ನ ಕಂಪೇರ್ ಮಾಡಿದರೆ ನಾವು ಫಾರ್ ಎಕ್ಸಾಂಪಲ್ ಮಹಾನಗರ ಪಾಲಿಕೆಯಲ್ಲಿ ಹದಿನಾರು ಸಾವಿರ ರೂಪಾಯಿ ನಮ್ಮಲ್ಲಿದೆ, ಅಲ್ಲಿದಲ್ಲೇ ಕೇರಳದಲ್ಲಿ ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ಇದೆ, ಹರಿಯಾಣದಲ್ಲಿ ಮೂವತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಇದೆ ಸಭಾಪತಿಗಳೇ, ತಮಿಳುನಾಡಲ್ಲಿ ಮೂವತ್ತು ಸಾವಿರ, ತೆಲಂಗಾಣದಲ್ಲಿ ಅರವತ್ತೈದು ಸಾವಿರ. ಎಲ್ಲರಿಗಿಂತ ಅತಿ ಕಡಿಮೆ ಇರೋದು ಎಲ್ಲಾದರೂ ಇದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸದಸ್ಯರಿಗಂತೂ ಆರು ಸಾವಿರ ರೂಪಾಯಿ ಇದೆ ನಮ್ಮಲ್ಲಿ. ಇದೇ ಕೆ ಹರಿಯಾಣದಲ್ಲಿ ಹದಿನೈದು ಸಾವಿರ ರೂಪಾಯಿ ಇದೆ, ತಮಿಳುನಾಡಲ್ಲಿ ಹತ್ತು ಸಾವಿರ, ತೆಲಂಗಾಣದಲ್ಲಿ ಎಂಟು ಸಾವಿರ, ಈಗ
ಹೇಳಿ ಹೇಳಿ ಅವ್ರು ಬೇರೆ ರಾಜ್ಯದಲ್ಲಿ ಹೆಚ್ಚು ಹೆಚ್ಚಿದೆ ಅಂತ ಇಲ್ಲಿ ಯಾವಾಗ ಮಾಡ್ತಾರೆ ಕೇಳ್ತಾರೆ ಹೇಳಿ.
ಹೌದು ಸರ್, ಫೈನಾನ್ಸ್ಲಿಂದ ಕ್ಲಿಯರೆನ್ಸ್ ಮಾಡಿ ಇಮಿಡಿಯೇಟ್ ಮಾಡಿಸಿ.
ಇಲ್ಲ, ಕಳೆದಿದ್ದು ಎರಡು ಮೂರು ಸರಿ ಪ್ರಶ್ನೆ ಕೇಳಿದ್ರು ಇದೇ ಫೈನಾನ್ಸ್ ಉತ್ತರ ಕೊಡ್ತಾ ಇದ್ದಾರೆ ಸಭಾಪತಿಗಳವರು. ಫೈನಾನ್ಸ್ದಲ್ಲಿ ಕ್ಲಿಯರೆನ್ಸ್ ಆಗಿ ಈಗ ಶಾಸಕರುಗಳಿಗೆ ಹೆಚ್ಚಾಯ್ತು ರೀ, ಇದು ಸರ್ಕಾರಿ ನೌಕರದಾರಿಗೆ ಹೆಚ್ಚಾಯ್ತು, ಸಚಿವರಿಗೆ
ಆದಷ್ಟು ಬೇಗನೆ ಮಾಡಿ.
ಇನ್ನೂ ಒಂದು ಮಾಡಿಸಿ.
ಹೆಚ್ಚಾಯ್ತು, ಮತ್ತು ಸ್ಥಳೀಯ ಸಂಸ್ಥೆಗೆ ಯಾವಾಗ ಇವತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ
ಆಯ್ತು ಸುನೀಲ್ ಗೌಡ ಎಲ್ಲ ಅವ್ರು ಅವ್ರು ಹೇಳಿದ್ದನ್ನು ವಿಚಾರ ಮಾಡಿ.
ಮಾನ್ಯ ಸಭಾಪತಿಗಳೇ, ದಯಮಾಡಿ ಅದಕ್ಕೊಂದು ಪರಿಹಾರ ಸಿಗುವಂಗೆ ಮಾಡಿ. ಮೇಲಿನ ಮೇಲೆ ಕೇಳ್ತಾ ಇದ್ದಾರೆ ಸದಸ್ಯರು. ನಾನು ಎರಡು ಸಾರಿ ಕೇಳಿದ್ದೀನಿ ಪ್ರಶ್ನೆ, ಅದಕ್ಕೆ ಬರೀ ಹಾರಿಕೆ ಉತ್ತರ ಕೊಡ್ತಾ ಇದ್ದೀರಿ.
ಸರ್ ಅದು
ದಯಮಾಡಿ ಗ್ರಾಮ ಪಂಚಾಯತ್ ಪರಿಸ್ಥಿತಿ, ಪೌರಾಡಳಿತ ವ್ಯವಸ್ಥೆ ಇದ್ದಂತ ಎಲ್ಲ ಸದಸ್ಯರು ಅದೇ ಕೇಳ್ತಾರೆ.
ಇದು ಆರ್ ಕೆ ಉತ್ತರ ಅಲ್ಲ ಸಭಾಧ್ಯಕ್ಷೆ, ಎಲ್ಲ ಕಾರ್ಪೊರೇಷನ್ನು ಸಭಾಧ್ಯಕ್ಷರೇ, ಇದು ಆರ್ ಕೆ ಉತ್ತರ ಅಲ್ಲ, ಇದು ಫೈನಾನ್ಸ್ ಕಳಿಸಿದ್ದಾರೆ ಸಭಾಧ್ಯಕ್ಷ, ಅಲ್ಲಿಂದ ಅನುಮತಿ ಕೊಟ್ಟ ತಕ್ಷಣ ಕೊಡ್ತೀವಿ ಅಂತ ಹೇಳ್ತಾ
ಬೇರೆಯವ್ರು ನೀವು
ಸಭಾಪತಿಗಳೇ
ಇದ್ದೀವಿ.
ಮಾಡಿ ಸರ್, ಮಾಡಿ, ನಿಮ್ಮನ್ನು
ಸಭಾಪತಿಗಳೀಗ ಈಗ ಫಾರ್
ಫೈನಾನ್ಸ್
ಹೊಗಳ್ತೀವಿ ನಾವು,
ಎಕ್ಸಾಂಪಲ್
ಕೊಡ್ಬೇಕಲ್ಲ.
ನಿಮ್ಮನ್ನು ಅಭಿನಂದಿಸ್ತೀವಿ ನಾವು,
ಈಗ ಪುರಸಭೆಯಲ್ಲಿ
ಆರ್ಥಿಕ ಆರ್ಥಿಕ
ಮಾಡಿ.
ಪೂಜಾರವ್ರ ಏನು ನೋಡಿ ಹೇಳ್ತೀರಿ?
ಇಲಾಖೆ ಆರ್ಥಿಕ ಇಲಾಖೆ.
ಸಭಾಪತಿಗಳೇ ಈಗ ಪುರಸಭೆಯಲ್ಲಿ ಪುರಸಭೆಯ ಸದಸ್ಯರಿಗೆ ಹನ್ನೆರಡು ನೂರು ರೂಪಾಯಿ ಐತ್ರಿ. ಹನ್ನೆರಡು ನೂರು ರೂಪಾಯಿ ಇವತ್ತಿನ ದಿನಮಾನದಲ್ಲಿ ಪ್ರತಿ ತಿಂಗಳ ಒಂದು ಮೊಬೈಲ್ ಕರೆನ್ಸಿ ಬರುವುದಿಲ್ಲ ಅವ್ರಿಗೆ.
ಅಲ್ಲ, ಅದು ಹೇಳಿ ಅವರು. ನೀವು ನೋಡಿ,
ನಗರಸಭೆ
ಎಸ್
ಸರ್
ಅವ್ರು ಹೇಳಿದ್ದನ್ನು
ಹನ್ನೆರಡು
ಇದಕ್ಕೆ ಸರ್
ಕೇಳ್ಕೊ
ನೂರು ರೂಪಾಯಿ ಇವತ್ತು.
ಸರ್ ಒಂದು ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡಿ ಸರ್.
ಕೂಡ್ರಿ. ಯಾಕ್ರಿ ಯಾಕ್ರಿ ಯಾಕೆ ಕೊಡ್ತೀರಿ?
ಇದಕ್ಕೊಂದು ಅರ್ಧ ಗಂಟೆ ಅವಕಾಶಕ್ಕೆ ಚರ್ಚೆ ಕೊಡಿ
ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡಿ.
ಆಯ್ತು, ಕೊಡಿ, ಲೆಟರ್ ಕೊಡಿ.
ಸಭಾಪತಿಗಳೇ.
ಎಸ್.
ಆಯ್ತು,
ಅರ್ಧ ಗಂಟೆ, ಓಕೆ.
ಇದು ಇವತ್ತು ಹನ್ನೆರಡು ನೂರು ರೂಪಾಯಿ ಅಂದ್ರೆ ಇವತ್ತು ದಿನಗೂಲಿ ಮಾಡೋರು, ಫಾರ್ ಎಕ್ಸಾಂಪಲ್ ದಿನಗೂಲಿ ಮಾಡೋರಿಗೆ ದಿನಕ್ಕೆ ಐದ್ನೂರು ರೂಪಾಯಿ ಬರ್ತದೆ.
ಕೊಡಿ ಕೊಡಿ. ಸುನೀಲ್ ಗೌಡ, ಸುನೀಲ್ ಗೌಡ್ರೆ, ಅರ್ಧ ತಾಸಿನ ಚರ್ಚೆ ಕೊಡಿ, ನಾನು ತಗೊಳ್ತೀನಿ. ಉಮಾಶ್ರೀ.